ಆಗಸ್ಟ್ 8ನೇ ತಾರೀಕಿಗೆ ಇದು ನಿಗದಿಯಾಗಿದೆ ಕಾಂಗ್ರೆಸ್ ಹೋರಾಟ ಸರ್, ನಾಳೆ ಇರಬೇಕಾಗಿತ್ತು.
ನಾಳೆ ನಮ್ಮ ಏನು ಪ್ರತಿಭಟನೆ ಇತ್ತು, ಅದನ್ನು ನಾವು ಕೂಡ ಮುಂದೂಡಿದ್ದೀರಿ ಆಗಸ್ಟ್ 8ಕ್ಕೆ. ಆಗಸ್ಟ್ 8ಕ್ಕೆ ನಾವು ಪ್ರತಿಭಟನೆಯನ್ನು, ಯಾಕೆಂದರೆ Rahul gandhi ಇಲ್ಲಿ ಏನಕ್ಕೆ ಬರ್ತಾ ಇದ್ದಾರೆ? ಇಲ್ಲಿ ಅವ್ರದೇ ಸರ್ಕಾರ ಇತ್ತು, ಕಳೆದ ಒಂದು ವರ್ಷದಿಂದ ಒಂದೇ ಅವ್ರದೇ ಸರ್ಕಾರ ಇತ್ತು. MP ಚುನಾವಣೆ ನಡೆದಾಗ ಅವ್ರದೇ ಎಲ್ಲ ACಗಳು, DC, tahsildar, ಚುನಾವಣಾ ಪ್ರಕ್ರಿಯೆ ಮಾಡೋದು, ವೋಟರ್ ಲಿಸ್ಟ್ ಮಾಡೋವಂಥದ್ದು, ಮನೆ ಮನೆಗೆ ಹೋಗೋದು, ಸೇರಿಸೋದು ಎಲ್ಲ ಅವರ ಅಧಿಕಾರಿಗಳೇ. ಅವ್ಯವಹಾರ ಆಗಿದ್ದರೆ ಅವ್ರ ಕಾಲದಲ್ಲೇ ಆಗಿರಬೇಕು. ನಾವು ಅಧಿಕಾರದಲ್ಲಿದ್ದಾಗ, BJP ಅಧಿಕಾರದಲ್ಲಿದ್ದಾಗ ಕಾಂಗ್ರೆಸ್ ಅವರು 136 ಸೀಟು ಗೆದ್ದರು. ಅವಾಗ ಅದು ಟ್ರಾನ್ಸ್ಪರೆಂಟಾಗಿ ನಡೀತಿತ್ತು. ನಮ್ಮ ಸರ್ಕಾರ ಇದ್ದಾಗ ಟ್ರಾನ್ಸ್ಪರೆಂಟು. ಈ ಕಾಂಗ್ರೆಸ್ ಅವರು ಬಂದಾಗ ವಲಸೆಗಳೆಲ್ಲ ಆಗಿದೆ ಅಂತ ಅವರೇ ಆಪಾದನೆ ಮಾಡ್ತಾರೆ. ಅವ್ರ ಸರ್ಕಾರದ ಮೇಲೆ ಅವರೇ ಆಪಾದನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅದು ಏನು ಬಾಂಬು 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 ಅಂತವರಲ್ಲ, ಅದು ಪಾಕಿಸ್ತಾನದಿಂದ ತರಿಸಿದಾರ ಬಾಂಬು, ಚೈನಾದಿಂದ ತರಿಸಿದಾರ, ನೋಡೋಣ. ಅದ್ರ ಬಾಂಬ್ ಸಿಡಿದ ಮೇಲೆ ಗೊತ್ತಾಗುತ್ತೆ ಯಾವ ಮಾಡಲ್ಲ ಅಂತೇಳಿ. ಚೈನಾ ಮಾಡಲ್ಲ, ಇಲ್ಲ ಪಾಕಿಸ್ತಾನ ಮಾಡಲ್ಲ ಅಂತೇಳಿ ಗೊತ್ತಾಗುತ್ತೆ. ಅದಕ್ಕೆ ನಾವು ಅವ್ರು ಕಾಂಗ್ರೆಸ್ ಹೇಳ್ತಾರೆ ಬೇಗ ಸಿಡಿಸಿ, ಅದ್ರ ಸೀಲ್ನ ನಾವು ನೋಡ್ತೀರಿ ಯಾವ ದೇಶದ್ದು ಯಾವ ಮಾಡಲ್ಲ ಅಂತೇಳಿ ನೋಡೋಣ.
ನಾಗಮೋಹನ್ ದಾಸ್ ಕಮಿಟಿಯ ವರದಿ ಸಬ್ಮಿಟ್ ಮಾಡಿದ್ದಾರೆ. ನಾಗಮೋಹನ್ ದಾಸ್ ಕಮಿಟಿ ಸರ್, SC ಸಮುದಾಯದ ಲೆಕ್ಕಾಚಾರಗಳಿಗೆ.
ನೋಡಿ, ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಈ ನಾಗಮೋಹನ್ ದಾಸು ಮತ್ತು ಕುನ್ನ ಇಬ್ಬರು ಪರ್ಮನೆಂಟ್ ಗಿರಾಕಿಗಳು ಅವ್ರಿಗೆ. ಅವ್ರು ಏನು ವರದಿ ಕೊಡ್ತಾರೆ, ಇವ್ರು ಬರ್ಕೊಟ್ಟಿದ್ದು ವರದಿ ಕೊಡ್ತಾರೆ ಅಷ್ಟೇ. ಅದರಲ್ಲಿ ವಿಶೇಷತೆ ಏನೂ ಇಲ್ಲ, ಅದರಲ್ಲಿ ಯಾವುದೇ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ನಮಗೇನಿಲ್ಲ. ಅವರಿಬ್ಬರು ಪರ್ಮನೆಂಟು. ಈಗ 11 ಜನ ಸಾವಾಯ್ತಲ್ಲ, ಅದರಲ್ಲಿ ಏನು ಕೊಟ್ಟಿದ್ದಾರೆ? ಸರ್ಕಾರಕ್ಕೆ ಕ್ಲೀನ್ ಚೀಟ್ ಕೊಟ್ಬಿಟ್ಟಿದ್ದಾರೆ ನನಗಿರೋ ಮಾಹಿತಿ ಪ್ರಕಾರ. ಮತ್ತು 11 ಜನಕ್ಕೆ ಸಾವಿಗೆ ಪೊಲೀಸರೇ ನೇರ ಕಾರಣ ಅಂತ ಕೊಟ್ಟಿದ್ದಾರೆ. ಕಾರ್ಯಕ್ರಮ ಕಪ್ಪುಗೆ ಮುತ್ತಿಟ್ಟೋರು ಇವರು, ಕ್ರಿಕೆಟ್ ಆಡಿ ನಾವೇ ಗೆದ್ದಿದ್ದೀರಿ ಅನ್ನೋ ರೀತಿ ಬಿಂಬಿಸಿದವರು ಇವರು. ಪಾಪ ಹರಕೆಯ ಕುರಿ ಥರ ಪೊಲೀಸವ್ರನ್ನ ಗುರಿ ಮಾಡ್ಕೊಂಡು ಅವ್ರ ಮೇಲೆ ಹಾಕ್ಬಿಟ್ಟು ಸಸ್ಪೆಂಡ್ ಮಾಡಿಬಿಟ್ರು ಅಷ್ಟೇ. ಕುನ್ನ ರಿಪೋರ್ಟಲ್ಲೂ ಅದೇ ಬರೋದು. ಬರೆದು ಮಾಡ್ಕೊಳ್ಳಿ, ಇವತ್ತು ಹೇಳಿದ್ದೀನಿ. ಈಗಾಗಲೇ ಕ್ಯಾಬಿನೆಟಲ್ಲಿ ಅದು ಮನ್ನೆ ಮಾಡಿದ್ದಾರೆ, ಆಚೆ ಬಂದಿಲ್ಲ ಇನ್ನು. ಅದು ಬಂದರೆ ಪಕ್ಕ ಇವತ್ತು ನಾನೇನು ಹೇಳಿದ್ದೀನಿ ಅದರಲ್ಲಿ ಒಂದೇ ಒಂದು ವರ್ಡು ತಪ್ಪಾದ್ರೂ ಸುಳ್ಳಾದರೂ ಕೇಳಿ, 100% ಪೊಲೀಸವ್ರದ್ದೇ ತಪ್ಪು. ಪಾಪ DkShivakumar ಅವರು ಕಪ್ಪಿಗೆ ಮುತ್ತಿಟ್ಟಿಲ್ಲ, CM ಅವರು ಆ ಕಾರ್ಯಕ್ರಮದಲ್ಲೇ ಇರಲಿಲ್ಲ, ಡ್ಯಾಸ್ ಕಾರ್ಯಕ್ರಮದಲ್ಲೇ ಇರಲಿಲ್ಲ. ಇವೆಲ್ಲನೂ ಬರೆದು ಕೊಟ್ಬಿಟ್ಟು ಹೊಟ್ಟೋತಾರೆ ಅವರು. ಅದಕ್ಕೋಸ್ಕರ ಅವರು ಕಮಿಟಿಗಳನ್ನು ಮಾಡಿದ್ದಾರೆ. ಪರ್ಮನೆಂಟ್, ಇವರಿಬ್ಬರು ಪರ್ಮನೆಂಟ್ ಇರ್ತಾರೆ.